ತಂದೆ, ಕುಮಾರ, ಪರಿಶುದ್ಧಾತ್ಮನ ಹೆಸರು ಯೇಸು ಕ್ರಿಸ್ತನಲ್ಲ. ತಪ್ಪಾಗಿ ನಾವು ಮರ್ತು ಹೋಗಿ ನಾವು ಹೇಳ್ತಾ ಇರ್ತೇವೆ. ಆ ಮೂವರ ಹೆಸರು ಯೇಸು ಕ್ರಿಸ್ತ ಅಂತ ಎಲ್ಲಿ ಬೈಬಲಲ್ಲಿ ಹೇಳಿಲ್ಲ. ತಂದೆಯಾದ ದೇ- ದೇವರ ಹೆಸರು ಯೆಹೋವ ಇದೆ ಬೈಬಲಲ್ಲಿ. ಕುಮಾರತೆ ಯೇಸು ಕ್ರಿಸ್ತನ ಹೆಸರು ಯೇಸು ಕ್ರಿಸ್ತನಂತೆ ಇದೆ. ಪರಿಶುದ್ಧಾತ್ಮನ ಹೆಸರು ಕರೆದಿಲ್ಲ, ಪರಿಶುದ್ಧಾತ್ಮ ಅಂತ ಕರೆಯೋಣ. ಮತ್ತೆ ಅದಕ್ಕೆ ನಾವು ಈ ಹೆಸರು ನಾಮಕರಣ ಮಾಡಬೇಕಾಗಿಲ್ಲ. ಅಂದ್ರೆ ಅನೇಕರು ಇವಾಗ ನಾಮಕರಣ ಮಾಡ್ತಾರೆ, ಇವಾಗ ಕೇಳ್ತಾರೆ ಪರಿಶುದ್ಧಾತ್ಮನ ಹೆಸರೇನು ಅಂದ್ರೆ ಏನೋ ಅವ್ರು ಹೊಸದಾಗಿ ಕಂಡಿಡಿದ ಹಾಗೆ. ಪರಿಶುದ್ಧಾತ್ಮನ ಹೆಸರು ಬೈಬಲಲ್ಲಿ ಹೇಳಿಲ್ಲ. ಅದಕ್ಕೆ ನಾವು ಹೋಗಿ ಪರಿಶುದ್ಧಾತ್ಮನ ಹೆಸರು ಯೇಸು ಕ್ರಿಸ್ತನ ಅಂದ್ರೆ ನಾವು ದೂಷ ದೇವ ದೂಷಣೆ ಮಾಡ್ತಿದ್ದೇವೆ, ದೇವರಿಗೆ ನಾವು ನಾಮಕರಣ ಮಾಡ್ತಿದ್ದೇವೆ. ಪೌ- ಪೌಲ ಅಂದ್ರೆ ಆ ಮೋಶೆಯಿಂದ ಮಲಾಖಿ ಗ್ರಂಥದವರೆಗೂ ದೇವರ ಆತ್ಮನಂತೆ ಕರೆದ್ರು, ದೇವರ ಆತ್ಮನು ಆತ್ಮನು ಕರೆದಿದ್ದಾರೆ. ಅವರೆಲ್ಲ ಪ್ರವಾದಿಗಳಿಗೆ ದೇವರು ಅದನ್ನೇ ಹೇಳಿಸಿ ಬರೆದಾಗ ಇವಾಗ ದೇವರ ಹೆಸರು ಏನಂತ ಕೇಳಿದ್ರೆ ಏನು? ಇಲ್ಲೆಲ್ಲ ಹೊಸ ಒಡಂಬಡಿಕೆಯಲ್ಲಿ ಪೇತ್ರನಿಗೆ ಗೊತ್ತಾಯ್ತು, ತಂದೆ ಮಗ ಪರಿಶುದ್ಧಾತ್ಮನ ಹೆಸರು ಯೇಸು ಕ್ರಿಸ್ತ ಅಂತ ಅವನಿಗೆ ಗೊತ್ತಾಯ್ತು. ಇದೊಂದು ಸುಳ್ಳು ಮತ್ತೆ ಬೋಧನೆ, ಇದೊಂದು ಸುಳ್ಳು. ಪೇತ್ರನಾಗ್ಲಿ, ಯೋಹಾನನಾಗ್ಲಿ, ಮತ್ತೆ ಪೌಲನಾಗ್ಲಿ, ಅವರೆಲ್ಲರೂ ಕೂಡ ಮುಂದೆ ತಂದೆ ಕುಮಾರನಂತ ಯೇಸು ಕ್ರಿಸ್ತನು ಅಲ್ಲಿ ಸ್ಪೆ ವಿಶೇಷವಾಗಿ ನೋಡ್ತೇವೆ. ಕುಮಾರನ ಅಂತ ಹೇಳಿ ಬರೆಯುವಾಗ ಅಲ್ಲಿ ಕುಮಾರನಾದ ಯೇಸು ಕ್ರಿಸ್ತನ ಹೆಸರು ಬರೆದಿದ್ದಾರೆ. ಹೋಗ್ಲಿ, ತಂದೆ ಕುಮಾರ ಪರಿಶುದ್ಧಾತ್ಮನ ಹೆಸರು ಯೇಸು ಕ್ರಿಸ್ತ ಅಂತ ಬರೆದಿಲ್ಲ.